ಸೆಕ್ರೆಟರಿ ಅಭಿ ಟೆನ್ಷನ್ ಅಲ್ಲಿ ಸಿದ್ಧಾರ್ಥನ ನೋಡ್ತಾ ಅಂದ ಸರ್ ಒಂದ್ ವಿಷಯ ಅರ್ಥ ಆಗ್ತಾ ಇಲ್ಲ ಈಗ ರೆಕಾರ್ಡ್ ಆಗಿರೋ ಫೂಟೇಜಸ್ ಡಿಲೀಟ್ ಆಗ್ಬಿಟ್ಟಿದೆ ಮೇನ್ ಆಗಿ ಹೋಟೆಲ್ ಲಾಬಿ ಫೂಟೇಜಸ್ ಯಾವ್ದೂ ಇಲ್ಲ ನೀವೊಂದ್ಸರಿ ಬಂದ್ ಚೆಕ್ ಮಾಡಿ ಸರ್ ಇಟ್ಸ್ ಅರ್ಜೆಂಟ್ ಅಂತ ಆತರದಲ್ಲಿ ಹೇಳ್ದ ಅಭಿ ಸಿದ್ಧಾರ್ಥ್ ಈಗಷ್ಟೇ ತನ್ನ ಚಿಕ್ಕಪ್ಪ ಧನಂಜಯ್ ಮಾಡಿ ಹೋಗಿದ್ ಗಲಾಟೆಯಿಂದ ತುಂಬಾ ಡಿಸ್ಟರ್ಬ್ ಆಗಿದ್ದ ಸಿದ್ಧಾರ್ಥ್ಗೆ ಮೊದ್ಲೇ ಪೇಶೆನ್ಸ್ ಇರ್ಲಿಲ್ಲ ಇದ್ರ ಮಧ್ಯೆ ಒಂದ್ ಸೆಕ್ರೆಟರಿ ಅಭಿನು ಒಂದ್ ತಲೆನೋವು ತಂದಿದ್ದ ಏನಭಿ ಇಷ್ಟು ಚಿಕ್ಕ ವಿಷಯ ಹ್ಯಾಂಡಲ್ ಮಾಡೋಕಾಗಲ್ವಾ ಸ್ವಲ್ಪ ತಲೆ ಉಪಯೋಗ್ಸೋದ್ನ ಕಲ್ತ್ಕೊಳ್ಳಿ ಏನಾದ್ರೂ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರ್ಬೋದು ಅದ್ ಹೇಗ್ ಫೂಟೇಜಸ್ ಡಿಲೀಟ್ ಆಗೋಕ್ ಸಾಧ್ಯ ಅಂತ ಕೋಪದಲ್ಲಿ ಸಿದ್ಧಾರ್ಥ್ ಕೇಳ್ದ ಅಭಿ ಸಾರಿ ಸರ್ ನಾನು ಈ ಇಶ್ಯೂ ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ ಡಲ್ ಆಗಿ ಸ್ಮೈಲ್ ಮಾಡ್ದ ತಾನೇ ಧನಂಜಯ್ ಬಂದು ಬೇಕಾದಷ್ಟು ಬೆದರಿಕೆ ಹಾಕಿದ್ರಿಂದ ರೋಹನ್ ತುಂಬಾ ಕಷ್ಟ ಪಡ್ತಿದ್ದಾನೆ ಅಂತ ಸಿದ್ಧಾರ್ಥಿಗ್ ಗೊತ್ತಿತ್ತು ರೋಹನ್ ಮನ್ಸಲ್ಲಿ ಏನೇ ನೋಡ್ತಿರುತ್ತೋ ಪಾಪ ಅಂತ ಅನ್ಸಿ ಸ್ವಲ್ಪ ಸಮಯ ರೋಹನ್ ಜೊತೆ ಕಳಿಯೋದೇ ಬೆಟರ್ ಅಂದ್ಕೊಂಡ ಅಭಿ ನಾನ್ ನನ್ ಮಗನ್ ಜೊತೆ ಪ್ರೈವೇಟ್ ಆಗಿ ಸ್ವಲ್ಪ ಹೊತ್ತಿರ್ಬೇಕು ನಂಗೆ ಯಾರೂ ಡಿಸ್ಟರ್ಬ್ ಮಾಡೋದಿಷ್ಟ ಆಗಲ್ಲ ಯಾರೇ ಬಂದ್ರೂ ಅವ್ರನ್ ಒಳಗಡೆ ಬಿಡ್ಬೇಡ ಇನ್ಕ್ಲೂಡಿಂಗ್ ಯು ಅಂತ ಹೇಳಿದ್ ಸಿದ್ಧಾರ್ಥ್ ನೇರ್ವಾಗಿ ರೋಹನ್ ರೂಮಿಗೆ ಹೋದ ಅಭಿ ಸ್ವಲ್ಪ ಕನ್ಫ್ಯೂಸ್ ಆದ ಅವನು ಅಶೋಕ್ ಮಲ್ಹೋತ್ರ ಅವರಿಗೆ ಆಪರೇಷನ್ ಮಾಡಿದ್ಲೇ ಇಡಿ ಯಾರು ಅಂತ ಫೈಂಡ್ಔಟ್ ಇದ್ರೆ ಮತ್ತೆ ಸಿದ್ಧಾರ್ಥ ಹತ್ರ ಬಯಸ್ಕೋಬೇಕಾಗಿತ್ತು ಅಷ್ಟರಲ್ಲಿ ಡೋರ್ ಆಚೆ ಯಾರೋ ಕೂಗಾಡ್ತಿರೋದ್ ಕೇಳಿಸ್ತು ಅವ್ನ್ ಹೊರಗಡೆ ಹೋಗಿ ನೋಡ್ದ ಡೋರಲ್ಲಿ ಆಯ್ರಾ ನೈಟ್ ಡ್ರೆಸ್ ಅಲ್ಲಿ ನಿಂತ್ಕೊಂಡಿದ್ಲು ಅವಳು ಅಲ್ಲಿ ನಿಂತಿದ್ದ ಸಿದ್ಧಾರ್ಥ್ ಬಾಡಿಗಾರ್ಡ್ಸ್ ಜೊತೆ ಜಗಳ ಮಾಡ್ತಿದ್ಲು ಮೇಡಮ್ ಅಪಾಯಿಂಟ್ಮೆಂಟ್ ಇಲ್ಲದೆ ಸಿದ್ಧಾರ್ಥ್ ಸರ್ನ ನೋಡೋಕ್ಕಾಗಲ್ಲ ಅವರು ಈ ಹೋಟೆಲ್ ಅಲ್ಲೇ ಇದ್ದಾರೆ ಅಂದ ತಕ್ಷಣ ಯಾರು ಬೇಕಾದ್ರೂ ಅವರನ್ನ ನೋಡಬಹುದು ಅಂತಲ್ಲ ಅಂತ ಬಾಡಿಗಾರ್ಡ್ ಬೈತಾ ಇದ್ದ ಸಿದ್ಧಾರ್ಥ್ ಫ್ಲಾಟ್ ಇಂದ ಹೊರಗಡೆ ಬಂದ ಅಭಿ ನೋಡಿ ಆಯ್ರಾ ಹೇಳಿದ್ಲು ನಾನ್ ಸಿದ್ಧಾರ್ಥ್ ಅವರನ್ನ ಅರ್ಜೆಂಟ್ ಆಗಿ ನೋಡ್ಬೇಕು ಅಭಿ ಅವಳನ್ನ ಅಬ್ಸರ್ವ್ ಮಾಡಿ ನೋ ನೀವು ಬಂದ ತಕ್ಷಣ ನಾವು ಒಳಗಡೆ ಬಿಡೋಕೆ ಆಗಲ್ಲ ಅವರು ತುಂಬಾ ಬಿಸಿ ಇದ್ದಾರೆ ಅಂತ ಹೇಳ್ದ ಆಯ್ರಾಗೆ ತಾನೇ ಡಾಕ್ಟರ್ ಸಂಯುಕ್ತ ಅಂತ ಹೇಳ್ದೆ ಬೇರೆ ದಾರಿ ಇರ್ಲಿಲ್ಲ ಆ ಇಮೇಲ್ ಹಂಡ್ರೆಡ್ ಪರ್ಸೆಂಟ್ ನಿಜ ಆಗಿದ್ರೆ ಅವ್ಳ ಆದಷ್ಟು ಬೇಗ ಈ ಆಪರೇಷನ್ಗೆ ರೆಡಿ ಮಾಡ್ಕೋಬೇಕಾಗಿತ್ತು ಇಲ್ಲ ಅಂದ್ರೆ ಮಗನ್ ಬಗ್ಗೆ ಸಿಕ್ಕಿರೋ ಹಿಂಟ್ ಕೂಡ ಯೂಸಿಗೆ ಬರಲ್ಲ ಅಂತ ಅಂದ್ಕೊಂಡ್ಲು ಮಗನಿಗೋಸ್ಕರ ಇದೊಂದ್ಸಲ ಅವಳ ಐಡೆಂಟಿಟಿ ಬಿಟ್ಕೊಡೋಕೆ ರೆಡಿ ಆದ್ಲು ಅದೂ ಅಲ್ಲದೆ ಸಿದ್ಧಾರ್ಥ್ ಅಜ್ಜಿಗೆ ಸಮಸ್ಯೆ ಉಲ್ಬಣಿಸಕ್ ಶುರುವಾಗತ್ತೆ ಅನ್ನೋದು ಅನ್ನೋನ್ ಇಮೇಲ್ನಿಂದ ಬಂದ ರಿಪೋರ್ಟ್ಸ್ ಇಂದ ಅವ್ಳಿಗ್ ತಿಳಿದಿತ್ತು ಆ ರಿಪೋರ್ಟ್ಸ್ ಯಾರು ಕಳ್ಸಿದ್ರು ಅನ್ನೋದು ಅವ್ಳಿಗ್ ತಿಳಿದಿರ್ಲಿಲ್ಲ ಆದ್ರೆ ಸಿದ್ಧಾರ್ಥ್ ಅಜ್ಜಿನ ಸೇವ್ ಮಾಡಿದ್ರೆ ಆಯ್ರಾ ಮಗನ್ ಬಗ್ಗೆ ಹಿಂಟ್ ಸಿಗುತ್ತೆ ಅಂತ ಮೆಸೇಜ್ ಆ ಇಮೇಲಲ್ಲಿತ್ತು ಅದನ್ ಯಾರು ಕಳ್ಸಿದ್ರು ಅಂತೆಲ್ಲ ತಲೆ ಕೆಡ್ಸ್ಕೊಳ್ಳೋ ಟೈಮ್ ಆಯ್ರಾಗಿರ್ಲಿಲ್ಲ ಅವಳಿಗೆ ತನ್ನ ಮಗ ಸಿಗೋದು ಮುಖ್ಯ ಆಗಿತ್ತು ಹಾಗಾಗಿ ಅವಳು ಸಿದ್ಧಾರ್ಥ್ಗೆ ಸಹಾಯ ಮಾಡಕ್ ಬಂದಿದ್ಲು ಫೈನ್ ಹಾಗಿದ್ರೆ ಒಂದ್ ಹೆಲ್ಪ್ ಮಾಡಿ ನಾನ್ ಹೇಳಿದ ನ ಇಮಿಡಿಯೇಟ್ ಆಗಿ ಸಿದ್ಧಾರ್ಥ್ ಅವ್ರಿಗೆ ತಿಳಿಸ್ತೀರಾ ಅಂತ ಕೇಳಿದ್ಲು ಕೂಡ್ಲೆ ಅಭಿ ಅಲ್ಲಿಂದ ಹೋಗ್ತಾ ಅಂದ ನೋಡಿ ಮಿಸ್ ಆಯ್ರಾ ಸಿದ್ಧಾರ್ಥ್ ಮತ್ತೆ ಅವ್ರ ಮಗ ಇಬ್ರು ಬ್ಯುಸಿ ಇದ್ದಾರೆ ಯಾರಿಗೂ ಅವ್ರನ್ನ ನೋಡೋಕಾಗ್ಲಿ ಮಾತಾಡೋಕಾಗ್ಲಿ ಅವಕಾಶ ಇಲ್ಲ ಯಾವಾಗಂದ್ರೆ ಅವಾಗ ಅವ್ರನ್ನ ಮೀಟ್ ಮಾಡೋಕಾಗಲ್ಲ ಹ್ಮ್ ಹ್ಮ್ ನೂ ನನ್ನ ತಪ್ಪು ತಿಳ್ಕೊತಿದ್ದೀರಾ ಸಿದ್ಧಾರ್ಥ್ ಭರದ್ವಾಜ್ ಅವ್ರ ಅಜ್ಜಿಗೆ ನಾನ್ ಟ್ರೀಟ್ಮೆಂಟ್ ಮಾಡ್ತೀನಿ ಅವ್ರಿಗೆ ವಿಷಯನ ಹೇಳ್ಬಿಡಿ ಆದಷ್ಟು ಬೇಗ ನನ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಜ್ಜಿ ಆಪರೇಷನ್ ಸಕ್ಸಸ್ ಆಗತ್ತೆ ನನ್ ನಾಳೆ ಬರ್ತೀನಿ ಅಂತ ಹೇಳಿ ಆಯ್ರಾ ಟರ್ನ್ ಆದ್ಲು ಅವಳು ವಾಪಸ್ ರೂಮ್ ಕಡೆ ಹೋಗ್ತಿರೋದ್ ನೋಡಿ ಅಭಿ ಬಾಡಿಗಾರ್ಡ್ಸ್ ಹತ್ರ ಹೇಳ್ದ ಈಗಿನ ಕಾಲದ ಹುಡ್ಗೀರು ಶ್ರೀಮಂತನ್ನ ಬುಟ್ಟಿಗೆ ಹಾಕೊಳ್ಳೋದಕ್ಕೆ ಅದ್ ಏನ್ ಪ್ಲಾನ್ ಮಾಡ್ತಾರ ನೋಡಿ ಇವ್ಳಿಗೆ ಸಿದ್ಧಾರ್ಥ್ ಸರ್ ಡಾಕ್ಟರ್ ಸಂಯುಕ್ತನ ಹುಡುಕ್ತಿರೋದು ಗೊತ್ತಾಗ್ಬಿಟ್ಟಿದೆ ಸೊ ಇವಳು ತಾನೇ ಟ್ರೀಟ್ ಮಾಡ್ತೀನಿ ಅಂತ ಬಂದಿದಾಳೆ ಎಂಥ ವಿಪರ್ಯಾಸ ಅಲ್ವಾ ನಾಳೆ ಇವಳು ನಾನೇ ಡಾಕ್ಟರ್ ಸಂಯುಕ್ತ ಅಂತ ಹೇಳಿದ್ರು ಆಶ್ಚರ್ಯ ಇಲ್ಲ ಅಂತ ಅವ್ ಹೇಳ್ದ ಒಬ್ಬ ಬಾಡಿಗಾರ್ಡ್ ಮುಖ ಸೀರಿಯಸ್ ಮಾಡ್ಕೊಂಡು ಸರ್ ಅವಳೇನಾದ್ರೂ ನಿಜವಾಗ್ಲೂ ಸಿದ್ಧಾರ್ಥ್ ಸರ್ ಅಜ್ಜಿಗೆ ಟ್ರೀಟ್ಮೆಂಟ್ ಮಾಡಿದೆ ಅಂತ ಕೇಳ್ದ ಅಭಿಗೆ ಜೋರಾಗಿ ನಗು ಬಂತು ಅವನು ಯಾವ್ದೋ ಜೋಕ್ ಕೇಳಿಸ್ಕೊಂಡ್ ಹಾಗೆ ನಗ್ತಾ ಈ ಆಯ್ರಾ ಎಜುಕೇಶನ್ ಕ್ವಾಲಿಫಿಕೇಶನ್ ಏನು ಅಂತ ನನ್ಗೆ ಗೊತ್ತಿದೆ ಅವಳಿಲ್ಲಿ ಎಂ ಬಿ ಎಸ್ ಕಷ್ಟಪಟ್ಟು ಮುಗಿಸಿದಾಳಷ್ಟೆ ಅಂಥ ಕಾಂಪ್ಲಿಕೇಟೆಡ್ ಸರ್ಜರಿನೆಲ್ಲ ಎಲ್ರಿಗೂ ಮಾಡಕ್ಕಾಗಲ್ಲ ಅಂತ ಅಂದ ಸಿದ್ಧಾರ್ಥ್ ತನ್ನ ಕಾಂಟ್ಯಾಕ್ಟ್ ಮಾಡ್ತಾನೆ ಅಂತ ಆಯ್ರಾ ಅಂದ್ಕೊಂಡಿದ್ಲು ಮಧ್ಯಾಹ್ನದವರೆಗೂ ಅವಳು ಕಾಯ್ತಾನೆ ಇದ್ಲು ಬಟ್ ಸಿದ್ಧಾರ್ಥಿಂದ ಯಾವ ರೆಸ್ಪಾನ್ಸು ಬರ್ಲಿಲ್ಲ ಅವ್ರಿಗೆ ಅವ್ರ ಅಜ್ಜಿ ಹೆಲ್ತ್ ಈಗ ಇಂಪಾರ್ಟೆಂಟ್ ಅನಸ್ತಿಲ್ವೇನೋ ಬೇಕಿದ್ರೆ ಅವ್ರೇ ಮೀಟ್ ಮಾಡ್ಲಿ ಅಂತ ಅಂದ್ಕೊಂಡ್ಲು ಆಯ್ರಾ ಆಯ್ರಾ ಮಧ್ಯಾಹ್ನ ಹೆಲ್ತ್ ಕೇರ್ ಹಾಸ್ಪಿಟಲ್ಗೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೊರಟಿದ್ಲು ಅವಳು ಶರು ಅತ್ತೆನ ಒಂದ್ಸರಿ ಚೆಕ್ಅಪ್ ಮಾಡ್ಬೇಕಿತ್ತು ಸಿಹಿನ ರೂಮಲ್ಲೇ ಬಿಟ್ಟು ಅವಳ್ ಹಾಸ್ಪಿಟಲಿಗೆ ಬಂದ್ಲು ಆಗ್ಲೇ ಆಯ್ರಾಗೆ ಯಾರೋ ಮಾತಾಡ್ತಿರೋದ್ ಕೇಳಿಸ್ತು ಆದ್ರೂ ಅವಳು ಸ್ವಲ್ಪ ಲೇಜಿ ಆಗಿದ್ಲು ಕಡೆನೂ ಗಮನ ಕೊಡದೆ ಸುಮ್ನೆ ಮುಂದಕ್ಕೆ ಹೋಗ್ತಿದ್ಲು ಆದ್ರೆ ಅಲ್ಲಿ ಸಿದ್ಧಾರ್ಥ್ ಸೆಕ್ರೆಟರಿ ಅಭಿ ನಿಂತಿದ್ದಾನೆ ಅನ್ನೋದ್ನ ಆಯ್ರಾ ಗಮನಿಸಿರ್ಲಿಲ್ಲ ಅವನ ಎದ್ರು ಸುಕನ್ಯಾ ನಿಂತಿದ್ರು ಹೋಟೆಲ್ ಮುಂದೆ ನಿನ್ನೆ ತನ್ ಗಂಡನ್ ಜೀವ ಉಳಿಸಿದ ಡಾಕ್ಟರ್ ಯಾರು ಅಂತ ತಿಳಿಯೋ ಕುತೂಹಲ ಅವ್ರಿಗಿತ್ತು ಅಭಿ ಸುಕನ್ಯಾ ಮಲ್ಹೋತ್ರನ ನೋಡ್ತಾ ಅಂದ ಸಾರಿ ಮೇಡಮ್ ನಾವು ಆ ಲೇಡಿನ ಔಟ್ ಮಾಡಬೇಕು ಅಂತ ತುಂಬಾ ಪ್ರಯತ್ನ ಪಟ್ವಿ ಬಟ್ ಆಗ್ಲಿಲ್ಲ ನಮ್ ಸಿಟಿವಿ ಫೂಟೇಜಸ್ನ ಯಾರೋ ಡಿಸ್ಟ್ರಾಯ್ ಮಾಡಿದ್ದಾರೆ ಯಾಕೆ ಸಡನ್ ಆಗಿ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ತಿಳಿಲಿಲ್ಲ ಅಂತ ಅಭಿ ಹೇಳ್ತಿದ್ದ ಸುಕನ್ಯಾ ಮುಖ ಗಂಟಿಕ್ಕಿ ಅಭಿನೇ ನೋಡ್ತಾ ಇದ್ರು ಅವ್ರೇನೋ ಹೇಳ್ಬೇಕು ಅನ್ಕೋತಿದ್ರು ಅಷ್ಟರಲ್ಲಿ ಅವ್ರ ಪಕ್ಕ ಹಾದು ಹೋದ ಹುಡ್ಗಿ ಮೇಲೆ ಅವ್ರ ಗಮನ ಹೋಯ್ತು ಅವ್ರ ಮುಖ ಅರಿಳ್ತು ಆಯ್ರಾ ಗಂಭೀರವಾಗಿ ಹೆಜ್ಜೆ ಇಡ್ತಾ ಮುಂದೆ ಹೋಗ್ತಾ ಇದ್ಲು ಅವಳ ಫೇಸ್ ತುಂಬಾ ಸುಂದರವಾಗಿತ್ತು ಅವಳು ಬ್ಲೂ ಐಸ್ ನೋಡ್ತಾ ಇದ್ರೆ ಕಳ್ಳದೇ ಹೋಗೋ ಹಾಗೆ ಮೋಡಿ ಮಾಡ್ತಿದ್ರು ಹಲೋ ಎಕ್ಸ್ಕ್ಯೂಸ್ ಮೀ ಮಿಸ್ ಅಂತ ಸುಕನ್ಯಾ ಕರೆದ್ರು ಆಯ್ರಾ ಹಿಂದೆ ತಿರುಗಿ ನೋಡಿದ್ಲು ಅಲ್ಲಿ ಅಭಿ ನಿಂತಿರೋದ್ನ ನೋಡಿ ಅವಳಿಗೆ ಆಶ್ಚರ್ಯ ಆಯ್ತು ಆದ್ರೆ ಸುಕನ್ಯಾ ಅಭಿನ ಸೈಡಿಗೆ ತಳ್ಳಿ ಆಯ್ರಾ ಹತ್ರ ಬಂದು ಅವಳ ಕೈ ಹಿಡ್ಕೊಂಡ್ರು ಏನಮ್ಮ ನೀನ್ ಇಲ್ಲೇ ಕೆಲಸ ಮಾಡೋದ ಇದೇ ಹಾಸ್ಪಿಟಲ್ ಅಲ್ಲ ಥ್ಯಾಂಕ್ ಗಾಡ್ ನೀನು ಸಿಕ್ತೀಯೋ ಇಲ್ವೋ ಅಂದ್ಕೊಂಡಿದ್ದೆ ಅಂತ ಎಕ್ಸೈಟ್ ಆಗಿ ಹೇಳಿದ್ರು ಸುಕನ್ಯಾ ಇಲ್ಲ ನಾನು ನನ್ನ ರಿಲೇಟಿವ್ ಒಬ್ರನ್ನ ನೋಡೋಣ ಅಂತ ಬಂದೆ ಆಂಟಿ ಅಂತ ಕೂಲ್ ಆಗಿ ಆನ್ಸರ್ ಮಾಡಿದ್ಲು ಆಯ್ರ ಇದ್ನ ನೋಡಿ ಅಭಿಗ್ ಆಶ್ಚರ್ಯ ಆಯ್ತು ಸುಕನ್ಯಾ ಮೇಡಮ್ ಮಿಸ್ ಆಯ್ರಾ ಶರ್ಮಾ ನಿಮಗೆ ಹೇಗ್ ಗೊತ್ತು ಅಂತ ಹಾರಿಸಿ ಕೇಳ್ದ ಅದೇ ಟೈಮ್ಗೆ ಅಲ್ಲೇ ಅಶೋಕ್ ಮಲ್ಹೋತ್ರ ಅಡ್ಮಿಟ್ ಆಗಿದ್ದ ಐ ಪಿ ವಾರ್ಡಿಂದ ಸಿದ್ಧಾರ್ಥ್ ಕೂಡ ಆಚೆ ಬಂದ ಹೂ ಇಸ್ ಶೀ ಅಂತ ಅವನು ಆಶ್ಚರ್ಯದಿಂದ ಅವಳನ್ನೇ ನಿಂತ ಆಗ್ಲೇ ಆಯ್ರಾ ದೃಷ್ಟಿ ಸಿದ್ಧಾರ್ಥ್ ಹತ್ರ ಹೋಯ್ತು ಸಿದ್ಧಾರ್ಥ್ನ ಎಡಗಣ್ಣಿನ ಹತ್ರ ಒಂದು ಪುಟ್ಟ ಕಪ್ಪು ಮಚ್ಚೆ ಇತ್ತು ಆ ಮಚ್ಚೆಯಿಂದಾಗಿ ಅವನ್ ಮುಖ ಇನ್ನಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿತ್ತು ಒಂದು ನಿಮಿಷ ಅವರಿಬ್ರ ಐ ಕಾಂಟ್ಯಾಕ್ಟ್ ಆಯ್ತು ತಕ್ಷಣ ಆಯ್ರಾ ಅವಳ ದೃಷ್ಟಿನ ಬೇರೆ ಕಡೆ ಹರಿಸಿ ನೀವ್ ನನ್ ಪ್ರಪೋಸಲ್ ಬಗ್ಗೆ ಯಾವ್ದೇ ನಿರ್ಧಾರ ಮಾಡಿಲ್ವಾ ಇಷ್ಟೊದ್ಗಾಗ್ಲೆ ನೀವ್ ಮಾತಾಡಕ್ ಬರ್ತೀರಾ ಅನ್ಕೊಂಡಿದ್ದೆ ಅಂತ ಅವಳು ಕೇಳಿದ್ಲು ಸಿದ್ಧಾರ್ಥ್ ಹುಬ್ಬು ಮೇಲ್ಸರಿದ್ವಿ ಅವನು ಆಶ್ಚರ್ಯದಿಂದ ಯಾವ ಪ್ರಪೋಸಲ್ ಬಗ್ಗೆ ಹೇಳ್ತಿದಿರ ಮಿಸ್ ಆಯ್ರಾ ನನ್ಗೇನು ಅರ್ಥ ಆಗ್ತಿಲ್ಲ ಅಂತ ಕೇಳ್ದ ಆಗ್ಲೇ ಆಯ್ರಾಗೆ ಈ ಅಭಿ ತನ್ನ ಮೆಸೇಜ್ನ ಸಿದ್ಧಾರ್ಥ್ಗೆ ತಲುಪ್ಸಿಲ್ಲ ಅಂತ ತಕ್ಷಣ ಗೊತ್ತಾಯ್ತು ಅವ್ಳ ಅಭಿ ಕಡೆ ನೋಡಿ ಸ್ಮೈಲ್ ಮಾಡ್ತಾ ನಿನ್ನೆ ನಾನ್ ನಿಮ್ ಹತ್ರ ಒಂದ್ ವಿಷಯ ಹೇಳಿದ್ನಲ್ಲ ಸಿದ್ಧಾರ್ಥ್ ಸರ್ಗೆ ಇಮಿಡಿಯೇಟ್ಲಿ ಹೇಳಿ ಅಂತ ನೀವು ಮರ್ತ್ ಬಿಟ್ಟಿದೀರಾ ಹೇಗೆ ಅಂತ ಕೇಳಿದ್ಲು ಆಯ್ರಾ ಸಿದ್ಧಾರ್ಥ್ ಅಭಿನ ನೋಡಿ ಒಂದು ಲುಕ್ ಕೊಟ್ಟ ಅವ್ನ ನೋಟದಲ್ಲಿ ಪ್ರಶ್ನೆ ಇತ್ತು ಸೆಕ್ರೆಟರಿ ಹಣೆ ಮೇಲಿನ ಬೆವರು ಒರ್ಸ್ಕೊತ ಅಂದ ಅದು ಸರ್ ನಿನ್ನೆ ಮಿಸ್ ಆಯ್ರಾ ಅವರು ನಿಮ್ಮನ್ನ ನೋಡಕ್ ಬಂದಿದ್ರು ಅವ್ನ ನಿಮ್ಮ ಅಜ್ಜಿಗೆ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರು ಬಟ್ ನೀವು ಡಾಕ್ಟರ್ ಸಂಯುಕ್ತಾನ ಹುಡುಕ್ತಾ ಇದ್ರಲ್ಲ ಅದಕ್ಕೆ ಮತ್ತೆ ಇವ್ರು ಯಾಕೆ ಟ್ರೀಟ್ಮೆಂಟ್ ಮಾಡಬೇಕು ಅಂತ ನಾನು ಹೇಳಲಿಲ್ಲ ಅಂದ ಅಷ್ಟ್ ಹೇಳಿ ಸುಮ್ನಾಗ್ದೆ ಅಭಿ ಮುಂದುವರಿಸ್ದ ನೀವ್ ಮೆಡಿಕಲ್ ಓದಿರ್ಬೋದು ಮಿಸ್ ಆಯ್ ಹಾಗಂತ ನೀವು ಸಿದ್ಧಾರ್ಥ್ ಸರ್ ಅಜ್ಜಿಗೆ ಟ್ರೀಟ್ಮೆಂಟ್ ಆಗಲ್ಲ ಅವರಿಗೆ ಏನಾಗಿದೆ ಅಂತ ಗೊತ್ತಾ ತುಂಬಾ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಮಾತ್ರ ಅವ್ರಿಗೆ ಸರ್ಜರಿ ಮಾಡೋಕ್ ಆಗದು ಅದಕ್ಕೆ ಸಿದ್ಧಾರ್ಥ್ ಸರ್ ಸಂಯುಕ್ತ ಅವರನ್ನ ಹುಡುಕ್ತಿರೋದು ಆಯ್ರಾಗೆ ಸೆಕ್ರೆಟರಿ ಅಭಿಯ ನಾನ್ ಸೆನ್ಸ್ ಮಾತ್ ಕೇಳುವಷ್ಟು ಪೇಶನ್ಸ್ ಖಂಡಿತ ಇರ್ಲಿಲ್ಲ ಅವಳು ಹುಬ್ಬೇರಿಸಿ ನೀವ್ ನನ್ ಪ್ರಶ್ನೆನ ಅರ್ಥ ಮಾಡ್ಕೊಂಡಿಲ್ಲ ಅನ್ಸತ್ತೆ ನಾನು ಸಿದ್ಧಾರ್ಥ್ ಅಜ್ಜಿಗೆ ಹೆಲ್ಪ್ ಮಾಡಬೇಕು ಅಂದ್ಕೊಂಡಿದ್ದೀನಿ ನಿಮ್ಗೆ ಒಪ್ಗೆ ಇದ್ರೆ ಗೆ ರೆಡಿ ಮಾಡಿ ಅಂತ ಹೇಳೋಕೆ ನಾನು ನಿನ್ನೆ ಸಿದ್ಧಾರ್ಥ ಅವರನ್ನ ಮೀಟ್ ಮಾಡೋಕ್ ಬಂದಿದ್ದಷ್ಟೆ ಅಂತ ಹೇಳಿದ್ಲು ಸೆಕ್ರೆಟರಿ ಅಷ್ಟೇ ಶಾರ್ಪ್ ವಾಯ್ಸಲ್ಲಿ ಮಿಸ್ ನಾನು ಹೇಳೋದು ನಿಮಗೆ ಅರ್ಥ ಆಗ್ತಿಲ್ಲ ಡಾಕ್ಟರ್ ಸಂಯುಕ್ತ ಅವರನ್ನ ಬಿಟ್ಟು ಬೇರೆ ಯಾರು ಅವರನ್ನ ಆಪರೇಷನ್ ಮಾಡಿ ಉಳ್ಸೋಕ್ ಆಗಲ್ಲ ಅದು ನಿಮ್ಮಂಥ ಎಕ್ಸ್ಪೀರಿಯನ್ಸ್ ಇಲ್ದಿರೋ ಜೂನಿಯರ್ ಡಾಕ್ಟರ್ಸ್ ಅವ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋಕೆ ಅವಕಾಶ ಇಲ್ಲ ಅವ್ರು ಯಾರೋ ನಾರ್ಮಲ್ ಪೀಪಲ್ ಅಲ್ಲ ಡ್ಯು ಅಂಡರ್ಸ್ಟ್ಯಾಂಡ್ ಅಂತ ಕೇಳ್ದ ಹಿಂದ್ಗಡೆ ನಿಂತಿದ್ದ ಸಿದ್ಧಾರ್ಥ್ಗೆ ಅಭಿ ಮಾತ್ ಕೇಳಿ ಕೋಪ ಬಂತು ಅವನ್ ಯಾಕೋ ಅತಿಯಾಗಾಡ್ತಿದ್ದಾನೆ ಅಂತ ಅನ್ಸಿ ಅವನ್ ಸ್ಟ್ರಾಂಗ್ ವಾಯ್ಸಲ್ಲಿ ಶ್ ಅಭಿ ಹೋಲ್ಡ್ ಯೋರ್ ಟಂಗ್ ಅಂತ ಅಂದ ಸಿದ್ಧಾರ್ಥ್ ನೋಡೋಕ್ ಮಾತ್ರ ಸ್ಟ್ರಾಂಗ್ ಅಲ್ಲ ಅವನ್ ವಾಯ್ಸ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿತ್ತು ಅವನು ಲವ್ಡಾಗ್ ಮಾತಾಡಿದ್ರೆ ಒಂದ್ ಕ್ಷಣ ಕಂಪಿಸೋ ಹಾಗಿರ್ತಿತ್ತು ಬೆಚ್ಚಿ ಬಿದ್ದ ಅಭಿ ಒಂದ್ ಹೆಜ್ಜೆ ಹಿಂದೆ ಸರಿದು ನಿಂತ್ಕೊಂಡ ಸಿದ್ಧಾರ್ಥ್ ವಾಯ್ಸ್ ನ ಆದಷ್ಟು ಕೂಲ್ ಮಾಡಿಕೊಂಡು ಮಿಸ್ ಆಯ್ರಾ ಶರ್ಮಾ ನೀವು ನಮ್ಮ ಅಜ್ಜಿಗೆ ಆಪರೇಷನ್ ಮಾಡಬಹುದು ಅದಕ್ಕೆ ಬೇಕಾದ ಎಲ್ಲಾ ತಯಾರಿ ನಾನು ಮಾಡ್ತೀನಿ ಬಟ್ ಅವರನ್ನ ಮಂಗಳೂರಿಂದ ಇಲ್ಲಿಗೆ ಶಿಫ್ಟ್ ಮಾಡೋದು ಕಷ್ಟ ಆಗತ್ತೆ ನಾವು ಮಂಗಳೂರು ಹಾಸ್ಪಿಟಲ್ಗೆ ಹೋಗ್ಬೇಕು ನೀವ್ ಯಾವಾಗ ಹೇಳ್ತೀರಾ ಆಗ್ಬಹುದು ವೆನ್ ಆರ್ ಯು ಫ್ರೀ ಅಂತ ಅವ್ನು ಕೇಳಿದ ಸಿದ್ಧಾರ್ಥ್ ಯಾಕೆ ಈ ಆಯ್ರಾ ಶರ್ಮಾ ಹತ್ರ ಆಪರೇಷನ್ ಮಾಡ್ಸಕ್ ಒಪ್ಕೊಂಡ ಅನ್ನೋದು ಅಭಿಗ್ ತಿಳಿಲಿಲ್ಲ ಆದ್ರೆ ಸಿದ್ಧಾರ್ಥ್ ಮುಖದ ಮೇಲೆ ಮಾತ್ರ ಒಂದು ಪುಟ್ಟ ಸ್ಮೈಲ್ ಇತ್ತು ಅವನನ್ನೇ ನೋಡ್ತಾ ಆಯ್ರಾ ಅಂದ್ಲು ಇನ್ನೊಂದು ಟೂ ಡೇಸ್ ನಾನು ಇಲ್ಲಿ ಅಡ್ಮಿಟ್ ಆಗಿರೋ ನನ್ನ ಅತ್ತೆನ ಒಬ್ಸರ್ವ್ ಮಾಡಬೇಕು ಅದಾದ್ಮೇಲೆ ನಾನು ಮಂಗಳೂರಿಗೆ ಬರ್ತೀನಿ ಅಂತ ಆಯ್ರಾ ಕೂಲಾಗ್ ಹೇಳಿದ್ಲು ಸಿದ್ಧಾರ್ಥ್ ಮುಖದಲ್ಲಿ ಸ್ಮೈಲ್ ಇತ್ತು ಓಕೆ ಓಕೆದನ್ ನಾನು ಮಂಗಳೂರಿಗೆ ಫ್ಲೈಟ್ ಬುಕ್ ಮಾಡ್ತೀನಿ ನಿಮ್ಗೆ ಮತ್ತೇನಾದ್ರೂ ಸಹಾಯ ಬೇಕಂದ್ರೆ ಈಗ್ಲೇ ಹೇಳಿ ಅಂತ ಕೇಳ್ದ ನಾನು ಆಪರೇಷನ್ ಮಾಡಬೇಕು ಅಂದ್ರೆ ಜಾಸ್ತಿ ನಿದ್ದೆ ಅವಶ್ಯಕತೆ ಇದೆ ನಂಗೆ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಆಗದಿರೋ ಹಾಗೆ ನೋಡ್ಕೊಂಡ್ರೆ ಸಾಕು ಮೋಸ್ಟ್ ಇಂಪಾರ್ಟೆಂಟ್ ನನ್ ನಿದ್ದೆಗೆ ತೊಂದ್ರೆ ಮಾಡೋ ಹಾಗಿಲ್ಲ ಅಂತ ಅವಳು ಹೇಳಿದ್ಲು ಅವಳು ಯಾಕೆ ನಿದ್ದೆ ಬಗ್ಗೆ ಹಾಗೆ ಹೇಳ್ತಿದ್ದಾಳೆ ಅಂತ ಸಿದ್ಧಾರ್ಥ್ಗೆ ಅರ್ಥ ಆಗ್ಲಿಲ್ಲ ಆದ್ರೂ ಸಿದ್ಧಾರ್ಥ್ ಸರಿ ಅಂತ ತಲೆಯಲ್ಲಾಡಿಸ್ದ ಆಯ್ರಾ ಅಲ್ಲಿಂದ ಹೋಗ್ಬೇಕು ಅಂತಿದ್ಲು ಅಷ್ಟ್ರಲ್ಲಿ ಸಿದ್ಧಾರ್ಥ್ ಮತ್ತೆ ಹೇಳ್ದ ಮಿಸ್ ಶರ್ಮಾ ನೀವು ಇದ್ದಕ್ಕಿದ್ದಾಗೆ ನಂಗ್ ಸಹಾಯ ಮಾಡ್ಬೇಕು ಅಂತ ಅಂದ್ಕೊಂಡ್ರಿ ಆಯ್ರಾ ಯೋಚನೆ ಮಾಡಿ ಅಂದ್ಲು ನಾನೊಬ್ರನ್ನ ತುಂಬಾ ದಿನಗಳಿಂದ ಹುಡುಕ್ತಾ ಇದ್ದೀನಿ ಅವರನ್ನ ಫೈಂಡ್ ಔಟ್ ಮಾಡೋಕೆ ನಿಮ್ ಸಹಾಯ ಬೇಕು ನಿಮ್ ಫ್ಯಾಮಿಲಿ ತುಂಬಾ ಪವರ್ಫುಲ್ ಅಂತ ಗೊತ್ತು ಪಾಲಿಟೀಷಿಯನ್ಸ್ ಪ್ರೆಸ್ ಪೊಲೀಸ್ ಎಲ್ಲರ ಕಾಂಟ್ಯಾಕ್ಟ್ಸ್ ನಿಮ್ಗಿದೆ ಸಿದ್ಧಾರ್ಥ್ ಒಂದ್ ಕ್ಷಣ ಸುಮ್ಮನೆ ಆಯರಾನ ನೋಡ್ದ ಅವನ ತಲೆಯಲ್ಲಿ ಏನೋ ವಿಚಾರ ಓಡ್ತಾ ಇತ್ತು ಅವನು ಬೇರೇನು ಪ್ರಶ್ನೆ ಮಾಡ್ದೆ ಓಹ್ ಖಂಡಿತ ನಿಮಗೆ ಸಹಾಯ ಮಾಡ್ತೀನಿ ಮಿಸ್ ಆಯ್ರಾ ಬಟ್ ಅವ್ರು ಯಾರು ಅಂತ ಕೇಳ್ದ ಆಯ್ರಾ ಸ್ಮೈಲ್ ಮಾಡ್ತಾ ಹಾರಾಡ್ತಿದ್ದ ಅವಳ ಮುಂಗುರುಳನ್ನ ಹಿಂದಕ್ಕೆ ಸರಿಸಿ ಆಪರೇಷನ್ ನಂತರ ಹೇಳ್ತೀನಿ ಅಂತ ಬ್ಯೂಟಿಫುಲ್ ಆಗಿ ಸ್ಮೈಲ್ ಮಾಡಿದ್ಲು ಅವಳು ಬ್ಲೂ ಐಸಲ್ಲಿ ಯಾರಿಗೂ ಹೇಳ್ದಿರೋ ಪೇನ್ ಇತ್ತು ಆ ನೋವು ಸಿದ್ಧಾರ್ಥ್ಗೆ ಸ್ಪಷ್ಟವಾಗಿ ಕಾಣ್ತಾ ಇತ್ತು ಆಯ್ರಾ ಅಲ್ಲಿಂದ ಟರ್ನ್ ಆಗಿ ಶರು ಅಥವಾ ವಾರ್ಡಿಗೆ ಹೋದ್ಲು ಅವಳು ಕಾಣೋವರೆಗೂ ಅವಳನ್ನೇ ನೋಡ್ತಿದ್ದ ಸಿದ್ಧಾರ್ಥ್ ಮನ್ಸಲ್ಲೇ ಅಂದ್ಕೊಂಡ ಮಿಸ್ ಆಯ್ರಾ ಶರ್ಮಾ ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫಿಂ ಮತ್ತು ಕೇಳಿ ಐರಾ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಇದೆ